ವಕೀಲ ವಕೀಲರು ಬೆಂಗಳೂರು ವಕೀಲರ ಸಂಘ ಸಂಘ ಇಡೀ ನಮ್ಮ ವಕೀಲ ವೃಂದದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ ರಾಷ್ಟ್ರದಲ್ಲಿ ಹಾಗೂ ರಾಜ್ಯದಲ್ಲಿ ಇಂತಹ ವಕೀಲರ ಸಂಘಕ್ಕೆ ಒಳ್ಳೆಯ ನಾಯಕತ್ವವನ್ನು ನೀಡೋದು ಒಂದು ಆದ್ಯತೆ ಆದ್ದರಿಂದ ಈ ವರ್ಷದ ಚುನಾವಣೆಗಳಲ್ಲಿ ಎರಡು ಪ್ರಶ್ನೆಗಳಿತ್ತು ಒಂದು ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ಕೆ ಒಂದು ರಿಪೋರ್ಟ್ ಕಾರ್ಡ್ಗೆ ಏನು ಕೊಡ್ತಾರೆ ನಮ್ಮ ಮತದಾರರು ನಮ್ಮ ಸದಸ್ಯರು ಅಂತ ಹಾಗೂ ಆ ನಾಯಕತ್ವ ಸರಿ ಇದೆಯಾ ಅಥವಾ ನಾಯಕತ್ವ ಬದಲಾವಣೆ ಆಗಬೇಕಾ ಅನ್ನೋದು ಎರಡು ಪ್ರಶ್ನೆಗಳಿತ್ತು ಎರಡು ಪ್ರಶ್ನೆಗಳಿಗೂ ಮತದಾರರು ಉತ್ತರ ಕೊಟ್ಟಿದ್ದಾರೆ ಸದಸ್ಯರು ಸದಸ್ಯರು ಐವತ್ತು ಪಾಯಿಂಟ್ ಏಳು ಪರ್ಸೆಂಟ್ ಸದಸ್ಯರು ಐವತ್ತು ಪರ್ಸೆಂಟ್ಕ್ಕಿಂತ ಹೆಚ್ಚು ಆರು ಆರು ಕ್ಯಾಂಡಿಡೇಟ್ಗಳಿದ್ವಿ ಆರು ಕ್ಯಾಂಡಿಡೇಟ್ಗಳಲ್ಲಿ ನನಗೆ ಐವತ್ತು ಪಾಯಿಂಟ್ ಏಳು ಏಳು ಪರ್ಸೆಂಟ್ ಕೊಟ್ಟಿದ್ದಾರೆ ಅಂದರೆ ಫಿಫ್ಟಿ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ವೋಟ್ಸನ್ನು ನಾನು ನೀಡಿದ್ದಾರೆ ಉಳಿದಿರೋ ಐದು ಕ್ಯಾಂಡಿಡೇಟ್ಗಳಿಗೆ ನಲವತ್ತೊಂಬತ್ತು ಪರ್ಸೆಂಟು ಸಾಮೂಹಿಕವಾಗಿ ಕೊಟ್ಟಿದ್ದಾರೆ ಆದ್ದರಿಂದ ಇದರಿಂದ ಒಂದು ಸಂದೇಶ ಏನಂತಂದರೆ ಈ ನಾಯಕತ್ವ ಕಂಟಿನ್ಯೂ ಆಗಬೇಕು ಬೆಂಗಳೂರು ವಕೀಲರ ಸಂಘದ ನಾಯಕತ್ವ ಹಾಗೂ ಮಾಡ್ತಾ ಇರೋ ಅಭಿವೃದ್ಧಿ ಕೆಲಸಗಳು ಸಹ ಕಂಟಿನ್ಯೂ ಆಗಬೇಕು ಅನ್ನೋ ಒಂದು ಆದೇಶವನ್ನು ನೀಡಿದ್ದಾರೆ ಈ ಆದೇಶವನ್ನು ಆ ಆಧಾರದ ಮೇಲೆ ನಾನು ಕೆಲಸ ಮಾಡಬೇಕು ವಕೀಲರ ಸಂಘ ಸಂಘವನ್ನು ಬೆಳೆಸಬೇಕು ರಾಷ್ಟ್ರದಲ್ಲಿ ಅಗ್ರಗಣ್ಯ ಸಂಸ್ಥೆಯಾಗಿ ನಾವು ಹೊರಹೊಮ್ಮಬೇಕು ಹಾಗೂ ವಕೀಲರ ಕಲ್ಯಾಣಕ್ಕಾಗಿ ಕ್ಷೇಭಿವೃದ್ಧಿಗಾಗಿ ಅನೇಕ ಕೆಲಸಗಳನ್ನು ಮಾಡಬೇಕು ಇವೆಲ್ಲವನ್ನು ಮಾಡುವ ರೋಡ್ ಮ್ಯಾಪ್ನ ನಮ್ಮ ಸದಸ್ಯರ ಮುಂದೆ ಇಟ್ಟಿದ್ದೆ ಆದ್ದರಿಂದ ಆ ರೋಡ್ ಮ್ಯಾಪ್ನ ಅವರು ಅಧಿಕೃತವಾಗಿ ಅನುಮೋದಿಸಿದ್ದಾರೆ ಅಂತ ನಾನು ಹೇಳ್ಬೋದು ಆ ರೋಡ್ ಮ್ಯಾಪ್ನ ಒಪ್ಪಿದ್ದಾರೆ ಮಾಡುವಂಥ ಒಂದು ನಿರ್ದೇಶವನ್ನು ನೀಡಿದ್ದಾರೆ ಅದರ ಆಧಾರದ ಮೇಲೆ ಅವರು ಇಟ್ಟಂಥ ನಂಬಿಕೆಯನ್ನು ನಾನು ಖಂಡಿತವಾಗೂ ನೆರವೇರಿಸ್ತೀನಿ ಅವರ ಭರವಸೆಯನ್ನು ಭರವಸೆಯನ್ನು ಇಟ್ಕೊತೀನಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ನಾಲ್ಕು ಎಕರೆ ಜಾಗವನ್ನು ಹುಡುಕ್ತ ಇದ್ದೀವಿ ಎಲ್ಲಿ ಸರ್ಕಾರಿ ಭೂಮಿ ಸಿಗುತ್ತೋ ಅಲ್ಲಿ ಹಣವನ್ನು ಕೊಟ್ಟು ನಾಲ್ಕು ಎಕರೆ ಜಾಗದಲ್ಲಿ ಸಮುದಾಯ ಭವನ ಭವನವನ್ನು ಮಾಡಬೇಕು ಅಂತಿದ್ದೀವಿ ಇದು ನಮ್ಮ ಪ್ರಣಾಳಿಕೆಯಲ್ಲಿ ಒಂದು ಬಹು ಮುಖ್ಯವಾದ ಅಂಶ ಕೆಲರು ಬಹಳಷ್ಟು ನಮ್ಮ ಕೆಲಸದ ಮೇಲೆ ಒಂದು ಭರವಸೆ ಇಟ್ಟಿದ್ದಾರೆ ಹಾಗೂ ಏನೋ ಒಂದು ಈ ಸಂಘಕ್ಕೆ ಬದಲಾವಣೆ ತರ್ತಾರೆ ಒಂದು ಶಕ್ತಿ ತರ್ತಾರೆ ಹಾಗೂ ಕರ್ನಾಟಕದಲ್ಲಿ ಎಲ್ಲೇ ವಕೀಲರಿಗೆ ತೊಂದರೆ ಆದರೂ ಸಹ ಬೆಂಗಳೂರು ವಕೀಲ ಸಂಘ ಅವರ ನೆರವಿಗೆ ಧಾವಿಸುತ್ತೆ ಈ ಒಂದು ವಿಷಯವನ್ನು ಯುವಕರಿಗೆ ಬಹಳ ಒಂದು ಉತ್ಸಾಹವನ್ನು ಉಂಟು ಮಾಡಿದೆ ಹಾಗೂ ನಮ್ಮ ಲಾ ಅಕಾಡೆಮಿನ ಇನ್ನಷ್ಟು ಬೆಳೆಸಿ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಬಹಳಷ್ಟು ಪ್ರೋಗ್ರಾಮ್ಸ್ನ ಯೂತ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ನ ಇಡಬೇಕು ಅಂತಿದ್ದೀವಿ ಆದ್ದರಿಂದ ಯುವ ವಕೀಲರು ಉತ್ಸುಕರಾಗಿದ್ದಾರೆ ಇದನ್ನು ನಾವು ನೆರವೇರಿಸಬೇಕಾಗತ್ತೆ ಹೇಗೆ ಹಿಂದೆ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆಕ್ಟ್ ಮಾಡಿದ್ರು ಹಾಗೆ ಇಪ್ಪತ್ತೈದು ಲಕ್ಷಕ್ಕೆ ನಮ್ಮ ವಕೀಲರ ಕಲ್ಯಾಣ ನಿಧಿಯನ್ನು ಏರಿಸಬೇಕು ಈಗ ಎಂಟು ಲಕ್ಷ ಇದೆ ಏಳರಿಂದ ಎಂಟು ಲಕ್ಷ ಇದೆ ಅದನ್ನು ಟ್ವೆಂಟಿ ಫೈವ್ ಲ್ಯಾಕ್ಸ್ಗೆ ರೇಸ್ ಮಾಡಬೇಕು ಅನ್ನೋದು ನಮ್ಮ ಸಂಕಲ್ಪ ಅದ್ರ ಮೇಲೆ ಕೊಡ್ತೀನಿ ಹೈಕೋರ್ಟ್ ರಿಜಿಸ್ಟ್ರಿನಲ್ಲಿ ಕೇಸಸ್ ಲಿಸ್ಟ್ ಇಲ್ಲ ಲಿಸ್ಟಿಂಗ್ ಪ್ರಾಬ್ಲಮ್ಸ್ ಇದೆ ಇದಕ್ಕೆ ಕೊಡಬೇಕು ಒಳ್ಳೆಯ ಸವಲತ್ತುಗಳನ್ನು ಎಲ್ಲ ಯೂನಿಟ್ಸ್ನಲ್ಲೂ ನಾವು ಮಾಡಬೇಕು ಅಡ್ವೊಕೇಟ್ಸ್ ಅಸೋಸಿಯೇಷನ್ ಹಾಲ್ಸ್ನ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಹಾಲ್ ಲೋಂಚಸ್ ಥರ ಮಾಡಬೇಕು ಇವೆಲ್ಲವನ್ನೂ ಮಾಡೋದಕ್ಕೆ ನಾನು ಹಣ ಪಣ ತೊಟ್ಟಿದ್ದೀನಿ ಹಾಗೂ ಮಾಡ್ತೀನಿ ವರ್ಷ ಹೇಗೆ ಸವಾಲುಗಳನ್ನ ಎದುರಿಸಿದ್ವೋ ಅದೇ ರೀತಿ ನಮ್ಮ ಹೊಸ ಸದ್ ಸದಸ್ಯರ ಸಮಿತಿಯನ್ನು ಕೊಟ್ಟಿದ್ದಾರೆ ಆಡಳಿತ ಮಂಡಳಿಯ ಸಮಿತಿ ಬಹಳ ಒಳ್ಳೆಯವರು ಆಗಿದ್ದಾರೆ ಅವರನ್ನು ಇಟ್ಕೊಂಡು ನಾವು ಸುಮಾರು ಕೆಲಸ